ಟೂ ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಒಬ್ಬ ಸಾಕ್ಷಿ ವಿಚಾರವಾಗಿ ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು ಇಲ್ಲಿನ ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡಿದ್ರು ಇವತ್ತು ಒನ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಳ್ಳೋಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ದರು ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ವಿ ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ ವಕೀಲರಾದರೂ ಇರಕ್ಕೆ ಬಿಡಿ ಬಿಕಾಸ್ ಅವರೇನು ಅಕ್ಯೂಸ್ಡ್ ಅಲ್ಲ ವಿಟ್ನೆಸ್ಸಾಗಿ ಬಂದಿರೋದು ಸೊ ಬಟ್ ಪ್ರೊಸೀಜರ್ ಅಲೋ ಮಾಡಲ್ಲ ಅಂತೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ ಸೋ ಸದ್ಯಕ್ಕೆ ಅಷ್ಟಾಗಿದೆ ಏನು ಕಂಪ್ಲೇಂಟಲ್ಲಿ ಸ್ಕೆಲೆಟನ್ ಅಥವಾ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ಈಗ ಮಹಾಜರ್ ಮಾಡ್ತಾ ಇದ್ದಾರೆ ಇಷ್ಟು ಇಲ್ಲಿವರೆಗೂ ಆಗಿರೋ ಬೆಳವಣಿಗೆ ಸರ್ ಊತಾಗಿರೋ ಬಾಡಿ ಭೂತಾಗಿರೋ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋಕೆ ರೆಡಿ ಇದ್ದಾರೆ ಸೊ ಅವರು ಮತ್ತು ಪೊಲೀಸ್ ಅವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ನ ತಗೊಂಡು ಹೋಗ್ತಾರೆ ನಾವು ರೆಡಿ ಇದ್ದೀವಿ ಬಟ್ ಊತಾಗಿರೋ ಬಾಡಿನ ತೆಗೆ ವಿಷಯವಾಗಿ ಇವತ್ತು ರೆಡಿ ಇದ್ದೀವಿ ಸೊ ಆದಷ್ಟು ಬೇಗ ಆದರೆ ಒಳ್ಳೇದು ಅದನ್ನ ನಾವು ಪೊಲೀಸರ ಹತ್ರ ಮನವಿ ಮಾಡ್ಕೋತಾ ಇರೋದು ಬಿಕಾಸ್ ಸಾಕ್ಷಿನಲ್ಲಿ ಆಗ್ಬಾರ್ದು ಇಷ್ಟಾಗಿದೆ ಸದ್ಯಕ್ಕೆ ಈಗ ವಿಟ್ನೆಸ್ ಎಲ್ಲಿ ಕೊಂಡು ಹೋಗ್ತಾರೆ ಅಂತೇಳಿ ಕಸ್ಟಡಿಯಲ್ಲಿ ಇಲ್ಲ ಇಲ್ಲ ವಿಟ್ನೆಸ್ನ ಅರೆಸ್ಟ್ ಮಾಡಿಲ್ಲ ನಮ್ಮ ಜೊತೆ ನಿಮ್ ಜೊತೆ ಆರೋಪಿ ಯಾರಂತ ಹೇಳಿ ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ ಯಾಕಂದ್ರೆ ಸ್ಟೇಟ್ಮೆಂಟು ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ ಸೊ ಸ್ಟೇಟ್ಮೆಂಟ್ ಅಲ್ಲಿ ಬೇರೆ ಇಲ್ಲ ಸರ್ ಈಗ ಸದ್ಯಕ್ಕೆ ಯಾರ ಅಯ್ಯೋ ಇದಾರೆ ಅವರೇ ಮಾಡ್ತಾ ಇದಾರೆ ಸರ್ ನಾವೇನಾದ್ರೆ ನೆಕ್ಸ್ಟ್ ಪೊಲೀಸನ್ನು ಕೇಳ್ಬೇಕು ಸರ್ ನಾವು ಸದ್ಯಕ್ಕೆ ನಾವು ಬಾಡಿಗಳನ್ನ ತೆಗಿಯಕ್ಕೆ ಮಾಡೋದಕ್ಕೆ ಮಾಡೋಕೆ ರಿಕ್ವೆಸ್ಟ್ ಮಾಡ್ಕೊತಾನೆ ಇದ್ದೀವಿ ಆದಷ್ಟು ಬೇಗ ಆದರೂ ಒಳ್ಳೇದು ಇದಕ್ಕೆ ಕಮಿಟಿ ರಚನೆ ಮಾಡಿದಾರಾ ಸರ್ ಬೇರೆ ಗೊತ್ತಿಲ್ಲ ಸರ್ ಇಲ್ಲ ಎಲ್ಲ ನೋಡಿದು ಅಯ್ಯೋ ಇಷ್ಟು ಡಿಲೇ ಯಾಕೆ ಅಂತೇಳಿ ವಿಟ್ನೆಸ್ ಪ್ರೊಟೆಕ್ಷನ್ ಕೊಡೋಕೆ ತುಂಬಾ ಡಿಲೇ ಆಯ್ತು ಅನ್ನುವಂತ ವಿಷಯದಲ್ಲಿ ಪ್ರಶ್ನೆ ಕೂಡ ಬಂದಿತ್ತು ಅದು ಅವ್ರು ಕೇಳ್ಬೇಕು ಸರ್ ಅವ್ರನ್ನ ಬಿಕಾಸ್ ನಾವು ಫಾಲೋ ಅಪ್ ಮಾಡ್ತಾ ಇದೀವಿ ಬಿಕಾಸ್ ನಾವು ಎಲ್ಲ ಪ್ರೊಸೀಜರ್ ಅಲ್ಲಿ ಮಾಡ್ತಾ ಇರೋದು ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ ಬಟ್ ಅದು ಅವ್ರನ್ನೇ ಕೇಳ್ಬೇಕು ಆರೋಪಿ ಸರ್ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕಾಗಲ್ಲ ಯಾಕಂದ್ರೆ ಅವ್ರದ್ದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಇದಾರೆ ಈಗ ಅವರು ಸೊ ಅವ್ರ ಐಡೆಂಟಿ ಡಿಸ್ಕ್ಲೋಸ್ ಮಾಡೋದಾಗಲಿ ಇನ್ನೊಂದು ಮಾತಾಡೋದಾಗ್ಲಿ ಇದು ಧರ್ಮಸ್ಥಳದಲ್ಲಿ ಏನೆಲ್ಲ ಪ್ರಕರಣ ನಡೆದಿದೆ ಸರ್ ಅದನ್ನು ಮುಚ್ಚಾಕುವಂತ ಪ್ರಯತ್ನವನ್ನೆಲ್ಲ ನಡೆದಿದೆ ಸೊ ಇವರಿಗೆ ಯಾವ ರೀತಿ ಸೆಕ್ಯೂರಿಟಿ ಬೇಕು ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡಿಲ್ಲ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಕಾಯ್ದೆಯಡಿ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಶ್ಯೂ ಮಾಡಿದೆ ಆ ಗೈಡ್ಲೈನ್ಸ್ ಪ್ರಕಾರ ಪೊಲೀಸ್ ಅವರು ಕೊಡ್ತಾರೆ ಸೆಕ್ಯೂರಿಟಿ ಸೊ ನಮ್ಗೆ ಅದ್ರ ಬಿಟ್ಟು ವಾಂಟ್ ಟು ಕಮೆಂಟ್ ಅನ್ಲೆಸ್ ನೆಕ್ಸ್ಟ್ ಎಕ್ಸಿಮಿಷನ್ ಆಗುತ್ತೆ